HOYSALA SUDDIಗೆ ತಮಗೆಲ್ಲರಿಗೂ ಸ್ವಾಗತ.
ಜಿಂದಾಬಾದ್ ಜಿಂದಾಬಾದ್ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏತಕ್ಕಾಗಿ ಹೋರಾಟ? ರೋಡಿಗಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ರೋಡಿಗಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏತಕ್ಕಾಗಿ ಹೋರಾಟ? ರೋಡಿಗಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ರೋಡಿಗಾಗಿ ಹೋರಾಟ. ಈ ಈ ಪರಿಸ್ಥಿತಿ ಇವತ್ತಿನ ಅಲ್ಲ ಸರ್, ಇದು ಇದು ಸುಮಾರು ಐದರಿಂದ ಆರು ವರ್ಷದಿಂದ ಆಯಿತು ಕ್ರಷರ್ ಬಂದಿಲ್ಲಿ. ಯಾ ಹತ್ತು ವರ್ಷದ ಬಡ್ಡಿಗೆ ಬಂತು ಸರ್. ಇವತ್ತಿಂದನೂ ಕೂಡ ಯಾವುದೇ ತ ಎಷ್ಟೇ ಓನರ್ಗಳಿಗೂ ನಾವು ಗಮನಕ್ಕೆ ಗಮನಕ್ಕೆ ಹಾಕಿ ರೋಡ್ ಮಾಡ್ಕೊಂಡು ಗಮನಕ್ಕೆ ಹಾಕಿದ್ವಿ, ಯಾವ ಥರದ ಆ ಕಡೆಯಿಂದ ಯಾವುದೇ ಥರದ ಸೂಕ್ತ ಮಾಹಿತಿ ಬಂದಿಲ್ಲ. ಒಂದು ಇನ್ನೊಂದೇನು ಅಂತಂದರೆ ರೋಡ್ ರೋಡ್ ಮಾಡಬೇಕು. ಅವ್ರು ಅವ್ರ ಅವ್ರಿರೋದೇನು ಅಂತಂದರೆ ರೋಡ್ ಮಾಡ್ಬೇಕು, ಅವರು ರೋಡ್ ಮಾಡ್ಕೊಂಡು ಕೆಲಸ ಮಾಡಬೇಕು. ಯಾವುದೇ ಥರ ರೋಡ್ ಮಾಡಿಲ್ಲ ಇವತ್ತವರೆಗೂ ಒಂದು. ಆಮೇಲೆ ಇನ್ನೊಂದೇನು ಅಂದರೆ ಧೂಳು ಧೂಳು ದುಪ್ಪಟ್ಟು ತುಂಬ ಇದೆ ಇಲ್ಲಿ. ದನ ಕರು ಓಡಾಡೋ ಜಾಗ ಇದು, ಸಾರ್ವಜನಿಕ ರಸ್ತೆ ಇದು.
ಸಾರ್ವಜನಿಕರು ಓಡಾಡೋ ಜಾಗನೇ ಸರ್.
ಹಂಗಾಗಿ ಯಾವ ಥರದಲ್ಲಿ ಸೌಲಭ್ಯ ಇಲ್ಲ. ಒಂದು ರಸ್ತೆ ಮಾಡಲಿ, ದನ ಕರು ಓಡಾಡ್ತವೆ, ಜಾನುವಾರು ದನ ದನ ದನಕರುಗಳು.
ಎಷ್ಟು ವರ್ಷದಿಂದ ಕ್ರಷರ್ ಮಾಡ್ತೀರ?
ಸುಮಾರು ಒಂದು ಆರು ವರ್ಷ ಆಯಿತು ಕ್ರಷರ್ ಸ್ಟಾರ್ಟ್ ಆಯ್ತು, ಏನು ಒಂದು ರೂಪಾಯಿಂದಿಲ್ಲ.
ಹಾಂ, ಅವಾಗಿಂದನೂ ರೋಡ್ ಇಲ್ವಾ? ಮತ್ತೆ ಇಷ್ಟು ವರ್ಷ ಏನು ಮಾಡ್ತಿದ್ರಿ? ಸುಮ್ಮನೆ ಇದ್ರ ನೀವು?
ಹಿಂಗೆ ಹೋಗ್ತಿದ್ದು.
ನಾವು ತಿಳಿದಂತ ಎಲ್ಲ ಅಧಿಕಾರಿಗಳಿಗೂ ಅರ್ಜಿ,
ಎಲ್ಲ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ವಿ, ಎಲ್ಲ ಇಲಾಖೆ ಕೂಡ ಸಂಬಂಧಪಟ್ಟ ಅಧಿಕಾರಿಗೆಲ್ಲ ಲೆಟರ್ ಕೊಟ್ಟಿದ್ದೀವಿ.
ಹಾಂ
ಯಾರು ಇವತ್ತೊಂದು ಸೂಕ್ತವಾದ ಕ್ರಮ ಕೈಗೊಂಡಿಲ್ಲ.
ಯಾವ ಥರದ ಇಲಾಖೆ ಕೂಡ ಯಾವುದು ಕೈಗೊಂಡಿಲ್ಲ.
ಹಾಂ.
ಹಂಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಇದೆಲ್ಲ ಡಿ ಸಿ ಆಫೀಸ್ ಕೂಡ ಮುಂದಿನ ದಿನಗಳಲ್ಲಿ ಡಿ ಸಿ ಆಫೀಸ್ ಮುಂದೆ ಉಗ್ರ ಓಟವನ್ನು ಮಾಡ್ತೇವೆ. ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದು ಗಮನ ಗಮನ ಸರಿಬೇಕು. ಇನ್ನೊಂದು
ಈಗ ಅವ್ರ ಗಣಿ ಮಾಲೀಕರುಗಳೆಲ್ಲ ಏನಂತಾರೆ ಅವರೆಲ್ಲ?
ಗಣಿ ಮಾಲೀಕ್ ಇನ್ನೇನಂತಾರೆ, ಹಾಕ್ತೀವಿ ಹಾಕ್ತೀವಿ ಅಂತಾರೆ, ಮತ್ತೆ ಹಾಕಲ್ಲ
ಎಲ್ಲರ ಗಮನಕ್ಕೂ ತಂದಿದೀವಿ. ಗಣಿ ಮಾಲೀಕರು ಹೇಳಿ ನಾಲ್ಕು ದಿವಸ ಮಣ್ಣು ಹೊಡಿತಾರೆ, ಮತ್ತೆ ಅದೇ ರೋಡ್ ಕೆಲಸ ಅದೇ ಕೆಲಸ ಮಾಡ್ತಾರೆ ಗಣಿ ಮಾಲೀಕರು.
ಅಷ್ಟೇ.
ಅವ್ರೇನ್ ಮಿಕ್ಕಿತ್ತು ಏನು ಯಾವ್ದು ರೆಡಿ ಮಾಡ್ಕೊಂಡು ಹೊಡೆದಿಲ್ಲ.
ಹಾಂ.
ಮಾತಾಡು.
ಇನ್ನು ಮುಂದೆ.